ಶಿಕ್ಷಣ ಇದ್ರೆ ಭಾರಿ ಕಷ್ಟ ಅದಕ್ಕೆ ಸ್ವಾಭಿಮಾನ ಬರಬೇಕಲ್ಲ ಈ ಸ್ವಾಭಿಮಾನ ಬರಬೇಕಂದ್ರೆ ಶಿಕ್ಷಣ ಕಲಿಯಲೇಬೇಕು ಬುದ್ಧಿವಂತರಾಗಲೇಬೇಕು ವಿದ್ಯಾವಂತರಾಗಲೇಬೇಕು ಮೊದಲೆಲ್ಲ ಏನ್ ಮಾಡ್ತಾ ಇದ್ರು ಅಂತಂದ್ರೆ ಈಗ ಕಡಿಮೆ ಆಗ್ತಾ ಇದೆ ಮೊದಲು ಒಬ್ಬ ವ್ಯಕ್ತಿಯ ಮೆರಿಟ್ನ ಮಾಡಬೇಕಾದ್ರೆ ಜಾತಿ ಮೇಲೆ ಮಾಡ್ತಾ ಇದ್ರು ಇಂಥ ಜಾತಿ ಹುಟ್ಟಿದ ಮಾತ್ರ ಮೆರಿಟ್ ಸ್ಟೂಡೆಂಟ್ಗಳಾಗ್ತಾರೆ ಇಲ್ಲವರೇ ಇಲ್ಲ ಈಗ ನನ್ನ ಕುರುಗುರು ಜಾತಿನಲ್ಲಿ ಹುಟ್ಟಿದ್ರೆ ನಾನು ನಿಮ್ಗೊಂದು ಹೇಳ್ತೀನಿ ನಾನು ಹಣಕಾಸಿನ ಮಂತ್ರಿ ಅದೇ ಹಣಕಾಸಿನ ಮಂತ್ರಿ ಆದ್ಮೇಲೆ ಗೊತ್ತಾಯ್ತಲ್ಲ ಸಿದ್ದರಾಮಯ್ಯನಿಗೆ ನೂರು ಕುರಿ ಲೆಕ್ಕಾಕ ಬರಲ್ಲ ಹಣಕಾಸಿನ ಈ ರಾಜ್ಯದ ಹಣಕಾಸನ್ನ ನಿಭಾಯಿಸ್ಲಿಕ್ಕೆ ಸಾಧ್ಯನಾ ಅಂತೇಳಿ ಲಂಕೇಶ್ ಪತ್ರಿಕೆನಲ್ಲಿ ಬರೆದ್ರು ಲಂಕೇಶ್ ಪತ್ರಿಕೆನಲ್ಲಿ ನಾನು ಈ ರಾಜ್ಯದಲ್ಲಿ ಹದಿನಾರು ಬಜೆಟ್ ಅನ್ನ ಮಂಡಿಸಿದ ಅದನ್ನೇ ಚಾಲೆಂಜ್ ಆಗಿ ತಗೊಂಡೆ ನಾನು ಯಾಕಾಗಲ್ಲ ಕುರುಬರ ಕೈಲಿ ಅಂತ ಹೇಳಿ ಚಾಲೆಂಜ್ ತಗೊಂಡು ಹಣಕಾಸಿನ ಮಂತ್ರಿಯಾಗಿ ಹದಿನಾರು ಬಜೆಟ್ ಗಳನ್ನ ಮಂಡಿಸಿದ್ದೇನೆ ಅದರಿಂದ ಮೆರಿಟ್ ಇದೆಯಲ್ಲ ಪ್ರತಿಭೆ ಇದೆಯಲ್ಲ ಅದು ಯಾರ ತುಂಬನೇ ಸೋಸ್ತಲ್ಲ ಜಾತಿಯಿಂದ ಬರಲ್ಲ ಅದು ಮೆರಿಟ್ ಅನ್ನೋದು ಪ್ರತಿಭೆ ಅನ್ನೋದು ಜಾತಿಯಿಂದ ಬರಲ್ಲ ನಿಮ್ಗೆ ಅವಕಾಶ ಸಿಕ್ಕ ಬರ್ತದೆ ಅವಕಾಶ ಸಿಕ್ಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹುಶಃ ಈ ದೇಶ ಕಂಡಂತ ಮಹಾನ್ ಜ್ಞಾನಿ ಏಕಾಂಗ ಆಯಿತು ಯಾವ ಜಾತಿಯಲ್ಲಿ ಹುಟ್ಟಿದ್ದು ಅವರು ಅಸ್ಪೃಶ್ಯ ಜಾತಿಯಲ್ಲಿ ಹುಟ್ಟಿದ್ರು ಹೆಂಗೆ ಅವರು ದೊಡ್ಡ ಜ್ಞಾನಿ ಆಗ್ಬೇಕಾದ್ರೆ ಮೇರು ವ್ಯಕ್ತಿ ಆಗ್ಬೇಕಾದ್ರೆ ಸಾಧ್ಯ ಆಯ್ತು ಅದರಿಂದ ಯಾವ ಜಾತಿನಲ್ಲಿ ಹುಟ್ಟಿದೀವಿ ಅನ್ನೋದು ಬಹಳ ಮುಖ್ಯ ಅಲ್ಲ ನಮ್ಗೆ ಹೆಂಗೆ ಅವಕಾಶ ಸಿಕ್ತು ಅನ್ನೋದು ಬಹಳ ಮುಖ್ಯ ನಿಮಗೆ ವಿದ್ಯೆ ಕಲೀಲಿಕ್ಕೆ ಕಲಿತಕ್ಕಂಥ ಅವಕಾಶನೇ ಸಿಕ್ಕದೆ ಹೋದ್ರೆ ನೀವು ಮೇಲಕ್ಕೆ ಬರಕ ಸಾಧ್ಯನೇ ಆಗಲಿ ಅದಕ್ಕೆ ಎಲ್ರಿಗೂ ಅವಕಾಶ ಸಮಾನ ಅವಕಾಶಗಳನ್ನು ಒದಗಿಸ್ಕೊಡ್ತಕ್ಕಂಥ ಸಂವಿಧಾನ ಆಗ ದೇವರು ಕೂಡ ನಿಮಗೆ ಸಹಾಯ ಮಾಡ್ತಾರೆ ಹಿಂದೆ ಹೋದ್ರೆ ಈ ಸಮಾಜದಲ್ಲಿ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ದೇವ್ರ ಪೂಜೆನೂ ಮಾಡಿ ದೇವರನ್ನೂ ಭಕ್ತಿಯಿಂದ ಕಾಣಿ ಇದನ್ನೂ ಮಾಡಿ